Shameer ಎಂಬ ಹುಡುಗನಿಗೆ ಪ್ರಾಯ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಬಹುಶಃ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಇರ್ಬೋದು. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಅವರ ಪ್ರಾಯ ಎಷ್ಟು? ಒಂದು ಹತ್ತು ವರ್ಷ ಹನ್ನೆರಡು ವರ್ಷದ ಹುಡುಗ. ಸ್ಕ್ರಿಪ್ಟ್ ಅನ್ನು ಕ್ರಿಯೇಟ್ ಮಾಡಿ ಮಾಡಿದ್ರು. ದೊಡ್ಡ ಗೌಡರು, ಸಣ್ಣ ಗೌಡರು, ಆಮೇಲೆ ಅಲ್ಲಿ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ. ಆಕ್ಚುಲಿ ಅವರಿಗೆ ಯಾವುದೇ ವಿಚಾರ ಗೊತ್ತಿಲ್ಲ. ಇದರ ಹಿಂದೆ ಕೂಡ ಯಾರೋ ಇದ್ದಾರೆ, ಇದು ಖಂಡಿತ. ಹಿಂದೂಗಳು ಯಾರು ಒಪ್ಪಿಕೊಳ್ಳಿಲ್ಲ. ಒಬ್ಬ ಮುಸ್ಲಿಂ ಹುಡುಗನನ್ನು ಇಟ್ಟುಕೊಂಡು ಇವರು ಈ ರೀತಿ ಮಾಡ್ತಾರೆ ಅಂದ್ರೆ ಎಲ್ಲಿವರೆಗೆ ಮುಟ್ತದೆ ಅಂತ ಹೇಳಿ, ಇದೇ ಶಮೀರ್ ನಾಳೆ ಬಂದು ಗಾಂಧೀಜಿ ಕೇಶವಗೌಡರು ಕೊಂದದ್ದು ಗಾಂಧೀಜಿಯನ್ನು ಅಂತ ಹೇಳಿದ್ರೆ ನಂಬ್ತಾರೆ. ಎಂಟುನೂರು ವರ್ಷಗಳ ಹಿಂದೆ ಅವರು ಕೊಟ್ಟದ್ದು ಯಾರಿಗೆ? ಜೈನರ ಕೈಯಲ್ಲಿ ಆಡಳಿತವನ್ನು ಕೊಟ್ಟದ್ದು. ಅವರು ಹೇಳಿ ಹೋಗಿದ್ದಾರೆ, ನಾವು ನಿಮ್ಮೊಟ್ಟಿಗಿದ್ದೇವೆ, ನೀವು ನಮ್ಮೊಟ್ಟಿಗೆ ಇರಬೇಕು, ನಾವು ನಿಮ್ಮೊಟ್ಟಿಗಿದ್ದೇವೆ, ನಿಮ್ಮ ಕಷ್ಟಗಳಿಗೆ ನಾವಿದ್ದೇವೆ, ನಮ್ಮ ಕಷ್ಟಗಳಿಗೆ ನೀವು ಬೇಕು. ಎಂಟುನೂರು ವರ್ಷಗಳ ಹಿಂದೆ ನಾವು ಅವರ ಕೈಯಲ್ಲಿ ಕೊಟ್ಟದ್ದನ್ನು ಇವತ್ತು ಅದು ಅವರ ದೇವಸ್ಥಾನ ಅಲ್ಲ, ಅದು ಹಿಂದೂಗಳ ದೇವಸ್ಥಾನ, ಇದು ಜೈನರು. ಜೈನರಂದ್ರೆ ಯಾರು ಸ್ವಾಮಿ? ಇದನ್ನು ಒಡಿಬೇಕು ಅಂತ ಹೇಳುವ ದೃಷ್ಟಿಯಿಂದ, ಧರ್ಮವನ್ನು ಒಡಿಬೇಕು ಅಂತ ಹೇಳುವ ದೃಷ್ಟಿಯಿಂದ ಈ ರೀತಿಯ ಅಸ್ತ್ರಗಳನ್ನು ಅವರು ಉಪಯೋಗ ಮಾಡ್ತಿದ್ದಾರೆ. ಆದರೆ ಇವರು ಹೇಳ್ತಾರಲ್ಲ, ಬೇರೆಯವರು ನಮ್ಮ ಕೈಗೆ ಕೊಟ್ಟು ನೋಡಿ ಅಂತ. ಇವರು ಹೇಳುವವರಿಗೆ ಒಂದು ಟಾಯ್ಲೆಟ್ ಕಟ್ಟುವ ಯೋಗ್ಯತೆ ಇಲ್ಲ. ಸಾರ್ವಜನಿಕ ಒಂದು ಟಾಯ್ಲೆಟ್ ಇವರು ಕಟ್ಟಿದ್ರೆ ನಮಗೆ ಹೇಳಿ, ನಲವತ್ತು ಲಕ್ಷದ ಮೇಲೆ ಒಬ್ಬರ ಅಕೌಂಟ್ಗೆ ಬಂದು ಬೀಳ್ತದೆ ಅಮೌಂಟ್ ಅಂತ ಹೇಳಿದ್ರೆ ಯಾಕೆ ಬರ್ತದೆ, ಎಲ್ಲಿಂದ ಬರ್ತದೆ? ಉತ್ತರ ಕೊಡ್ರಿ. ನಲವತ್ತು ಲಕ್ಷದ ಹೆಚ್ಚು ಮರಗಳನ್ನು ತರ್ತಾರೆ ಅವರು, ಅಲ್ಲಿ ಇದು ಮಾಡ್ತಾರೆ ಅಂದ್ರೆ ಇದು ಹಿನ್ನೆಲೆ ಏನು, ಎಲ್ಲಿಂದ ದುಡ್ಡು ಬರ್ತದೆ ಅಂತ ಹೇಳೋದನ್ನು ವಿಚಾರ ಮಾಡಬೇಕಲ್ವಾ? ಶಮೀರ್ ಎಂಬ ಹುಡುಗನಿಗೆ ಪ್ರಾಯ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಬಹುಶಃ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಇರ್ಬೋದು. ಅವನು ಆ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಅವರ ಪ್ರಾಯ ಎಷ್ಟು? ಹದಿನಾಲ್ಕು, ಒಂದು ಹತ್ತು ವರ್ಷ ಹನ್ನೆರಡು ವರ್ಷದ ಹುಡುಗ. ಅವರಿಗೆ ಏನು ವಿಚಾರ ಗೊತ್ತಿಲ್ಲ. ಏನೋ ಒಂದು ನಾಟಕದಲ್ಲಿ ಮಾಡಿದಾಗ ಒಂದು ಸ್ಕ್ರೀನ್ ಸ್ಕ್ರಿಪ್ಟನ್ನು ಕ್ರಿಯೇಟ್ ಮಾಡಿ ಮಾಡಿದ್ದು, ದೊಡ್ಡ ಗೌಡ್ರು ಸಣ್ಣ ಗೌಡ್ರು, ಆಮೇಲೆ ಅಲ್ಲಿ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ. ಆ್ಯಕ್ಚುಲಿ ಅವರಿಗೆ ಯಾವುದೇ ವಿಚಾರ ಗೊತ್ತಿಲ್ಲ. ಇದರ ಹಿಂದೆ ಕೂಡ ಯಾರೋ ಇದ್ದಾರೆ, ಇದು ಖಂಡಿತ. ಯಾಕೆಂತೇಳಿದ್ರೆ ಕೆಲವು ಯೂಟ್ಯೂಬರ್ಗಳನ್ನು ಭೇಟಿಯಾದ ಮೇಲೆ ಯಾರು ಒಪ್ಪಿಕೊಳ್ಳದಿದ್ದಾಗ ಅವರು ಅಲ್ಲಿ ಬಂದಿದ್ದಾರೆ. ಇದನ್ನು ನಾನು ಖುದ್ದಾಗಿ ಹೇಳಲಿಕ್ಕೆ ಒಬ್ಬ ಅರ್ಹ ಉಳ್ಳಂತೆ ಯಾಕೆ ಯಾಕೆಂತ ಹೇಳಿದರೆ, ಒಂದು ಎರಡು ಮೂರು ಜನ ಯೂಟ್ಯೂಬರ್ಸ್ ಇದೇ ರೀತಿ ಕ್ಷೇತ್ರದ ಬಗ್ಗೆ ಅವ ಅಪಪ್ರಚಾರ ಮಾಡಿ, ಹೆಗ್ಗಡೆಯವರ ಬಗ್ಗೆ ಬೇಡದನ್ನು ಮಾತಾಡಿ, ಮತ್ತು ಕೊನೆಗೆ ಅವರಿಗೇನೋ ಮನೆಯಲ್ಲಿ ಕುಟುಂಬದಲ್ಲೆಲ್ಲ ಬೇಡದ್ದು ಕಂಡಾಗ ನನ್ನಲ್ಲೇ ಬಂದು ದಯವಿಟ್ಟು ನನ್ನನ್ನು ಹೆಗ್ಡೆಯವರಲ್ಲಿ ಕರ್ಕೊಂಡೋಗಿ, ದಯವಿಟ್ಟು ನನ್ನನ್ನು ಮಂಜುನಾಥ ಸ್ವಾಮಿಯಲ್ಲಿ ಕರ್ಕೊಂಡೋಗಿ ಅಂತೇಳಿ ಬೇಡ್ಕೊಂಡು ಬಂದಿದ್ದಾರೆ. ಅವರನ್ನು ನಾವು ಕರ್ಕೊಂಡೋಗಿದ್ದೇವೆ, ಸರಿಯಾದ ರೀತಿಯಲ್ಲಿ ಅವರನ್ನು ಉಪಚಾರ ಮಾಡಿ ಕಳಿಸಿದ್ದೇವೆ. ಆದರೆ ತೊಂದರೆ ಬರ್ತದೆ, ಹಿಂದೂಗಳು ಯಾರು ಒಪ್ಪಿಕೊಳ್ಳಿಲ್ಲ. ಒಬ್ಬ ಮುಸ್ಲಿಂ ಹುಡುಗನನ್ನು ಇಟ್ಟುಕೊಂಡು ಇವರು ಈ ರೀತಿ ಮಾಡ್ತಾರೆ ಅಂದರೆ, ಇಪ್ಪತ್ತಾರು ವರ್ಷದ ಹುಡುಗ, ಅವನಿಗೆ ಏನು ಗೊತ್ತಿಲ್ಲ, ಇದರ ಹಿನ್ನೆಲೆ ಏನು ಗೊತ್ತಿಲ್ಲ, ಸುಮ್ಮನೆ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿಕೊಂಡು ಒಂದು ಕಾದಂಬರಿ ಬರೆದಾಗೆ ಅದನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾರೆ. ಅದೇ ಅಲ್ಲಿ ಏನಾಯಿತು ಅಂತೇಳಿ ಎರಡು ಕೋಟಿ ವ್ಯೂಸ್, ಅದು ಏನಾಯಿತು ಅಂತ ಹೇಳಿದರೆ ಭಾಳ ಒಂದು ಅದರ ಹಿನ್ನೆಲೆ ಎಲ್ಲ ಭಾಳ ಚೆನ್ನಾಗಿ ಭಾಳ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ. ಇದು ಕೂಡ ಒಂದು ದಂಧೆ ಅಂತ ನಾನು ಹೇಳುವಂಥದ್ದು. ಯಾಕೆಂತ ಹೇಳಿದರೆ ಸುಳ್ಳುಗಳನ್ನು ಜನ ನಂಬುವವರಿದ್ದಾರೆ. ಇವತ್ತು ಇವತ್ತು ಎಲ್ಲಿವರೆಗೆ ಮುಟ್ತದೆ ಅಂತೇಳಿ, ಇದೇ ಶಮೀರು ನಾಳೆ ಬಂದು ಗಾಂಧೀಜಿ ಕೇಶವಗೌಡರು ಕೊಂದದ್ದು ಗಾಂಧೀಜಿಯನ್ನು ಅಂತ ಹೇಳಿದರೆ ನಂಬ್ತಾರೆ, ಗಾಂಧೀಜಿಯನ್ನು ಕೇಶವಗೌಡರು ಕೊಂದದ್ದು ಗೋಡ್ಸೆ ಅಲ್ಲ ಅಂತ ಹೇಳಿದರೆ ಜನ ನಂಬುವಂಥ ಪರಿಸ್ಥಿತಿಯಲ್ಲಿ ಇವತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಯೂಟ್ಯೂಬರ್ಸ್ಗಳು ಇವತ್ತು ಸಮಾಜದ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀರುವಂಥ ಕೆಲವು ಯೂಟ್ಯೂಬರ್ಸ್ಗಳು ಇದ್ದಾರೆ. ಬಹುಶಃ ಇದನ್ನೆಲ್ಲ ನಾವು ನೋಡುವಾಗ ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ನಾವು ಅದನ್ನು ಉತ್ತರ ಕೊಟ್ಟರೆ ಈ ಮುಗ್ಧರಿಗೆ ನಮಗೆ ಗೊತ್ತಾಗೋದಿಲ್ಲ. ನೀವು ಹೇಳಿದಾಗೆ ಜನರು ಅದನ್ನು ನಂಬ್ತಾರೆ ಅಂತೇಳಿ, ಯಾರು ನಂಬ್ತಾರೆ? ಜೈನರ ದೇವಸ್ಥಾನ ಹಿಂದೂಗಳ ದೇವಸ್ಥಾನ, ನಾನಾಗ ಭಾಷಣದಲ್ಲಿ ಉತ್ತರ ಕೊಟ್ಟಿದ್ದೇನೆ ಇದಕ್ಕೆ. ಜೈನರ ದೇವಸ್ಥಾನ ಹಿಂದೂಗಳ ದೇವಸ್ಥಾನ ಅಂತ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಎಲ್ಲಿ ಧರ್ಮ ಇದೆ ಅಂತೇಳಿ ದೇವತೆಗಳು ಎಲ್ಲಿ ಧರ್ಮ ಇದೆ, ಎಲ್ಲಿ ನ್ಯಾಯ ಇದೆ ಅಂತ ಹುಡುಕಿಕೊಂಡು ಬಂದವರು. ಆ ಸಂದರ್ಭದಲ್ಲಿ ಅವರಿಗೆ ಧರ್ಮ ಇದೆ ಅಂತ ಹೇಳುವಂಥ ಕಂಡದ್ದು ಧರ್ಮಸ್ಥಳದಲ್ಲಿ. ಧರ್ಮದೇವತೆಗಳು ಬಂದು ನೆಲೆಯಾಗಿದ್ದು ಇದೇ ನೆಲ್ಯಾಡಿ ಬೀಡಿನಲ್ಲಿ. ಇದು ನಮಗೆ, ಇದನ್ನು ಯಾರು ನಂಬುದಿಲ್ವಾ? ಇದು ಇತಿಹಾಸದಲ್ಲಿ, ಇದು ಪುರಾಣವನ್ನು ನಾವು ನಂಬುವಂಥದ್ದಿಲ್ವಾ? ಇದನ್ನು ನಾವು ಹೇಳಬೇಕಲ್ಲ ಅವರಿಗೆ, ಜನರಿಗೆ. ಎಂಟುನೂರು ವರ್ಷಗಳ ಹಿಂದೆ ಅವರು ಕೊಟ್ಟದ್ದು ಯಾರಿಗೆ? ಜೈನರ ಕೈಯಲ್ಲಿ ಆಡಳಿತವನ್ನು ಕೊಟ್ಟದ್ದು. ಅವರು ಹೇಳಿ ಹೋಗಿದ್ದಾರೆ, ನಾವು ನಿಮ್ಮೊಟ್ಟಿಗಿದ್ದೇವೆ, ನೀವು ನಮ್ಮೊಟ್ಟಿಗೆ ಇರಬೇಕು, ನಾವು ನಿಮ್ಮೊಟ್ಟಿಗಿದ್ದೇವೆ, ನಿಮ್ಮ ಕಷ್ಟಗಳಿಗೆ ನಾವಿದ್ದೇವೆ, ನಮ್ಮ ಕಷ್ಟಗಳಿಗೆ ನೀವು ಬೇಕು, ಇಲ್ಲಿ ಯಾವುದೇ ರೀತಿಯ ಅಧರ್ಮ ನಡಿಬಾರ್ದು, ಅಧರ್ಮ ನಡೆದರೆ ನಾವು ಅದನ್ನು ಸುಡ್ಲಿಕ್ಕೆ ಅಂತ ಬಂದವರು. ಆ ಸಂದರ್ಭದಲ್ಲಿ ಅಣ್ಣಪ್ಪ ಸ್ವಾಮಿ ಅದಕ್ಕೆ ತಡೆ ನೀಡಿದಾಗ ಧರ್ಮದೇವತೆಗಳು ಸುಡ್ಲಿಕ್ಕೆ ಅಂತೇಳಿ ಬಂದವರು ಕ್ಷೇತ್ರವನ್ನು. ಆ ಸಂದರ್ಭದಲ್ಲಿ ಉಳ್ಳಾಳ್ತಿಯ ಅಮ್ಮು ಬಳ್ಳಾಳ್ತಿ ಅಂತ ಹೇಳುವಂಥ ಅಮ್ಮನಿಗೆ ಅದೆಲ್ಲ ಕತೆ ನೀವು ಸ್ವಲ್ಪ ಕ್ಷೇತ್ರ ಧರ್ಮಸ್ಥಳ ಮಹಾತ್ಮೆಯನ್ನು ಸ್ವಲ್ಪ ನೋಡಿದರೆ ಗೊತ್ತಾಗ್ತದೆ. ಈ ಹುಡುಗರಿಗೆ ನಾವು ಅದನ್ನೇ ಹೇಳುದು. ಅವರು ಅಲ್ಲಿ ನೆಲೆ ನಿಂತು ಆ ಹೆಗ್ಗಡೆ ಕುಟುಂಬಕ್ಕೆ ಅಣ್ಣಪ್ಪ ಹೋಗಿ ಕದ್ರಿಯಿಂದ ಶಿವಲಿಂಗವನ್ನು ತರ್ತಾರೆ. ಇದೆಲ್ಲ ನಾವು ಕಲ್ತುಕೊಳ್ಬೇಕು ಸ್ವಲ್ಪ. ಎಂಟುನೂರು ವರ್ಷಗಳ ಹಿಂದೆ ನಾವು ಅವರ ಕೈಯಲ್ಲಿ ಕೊಟ್ಟದ್ದನ್ನು ಇವತ್ತು ಅದು ಅವರ ದೇವಸ್ಥಾನ ಅಲ್ಲ, ಅದು ಹಿಂದೂಗಳ ದೇವಸ್ಥಾನ, ಇದು ಜೈನರು. ಜೈನರು ಅಂದರೆ ಯಾರು ಸ್ವಾಮಿ? ನಮ್ಮಲ್ಲಿ ಜೈನರು ಬೇರೆ ಹಿಂದೂಗಳು ಬೇರೆ ಅಂತ ಎಲ್ಲಾದರೂ ಇದೆಯಾ? ಜೈನರು part of the Hindu community, part of the Hindu community. ಅಲ್ಲಿ ಯಾವುದೇ ಒಂದು ನ್ಯಾಯ ನೋಡಿ ನೀವು, ಯಾವುದೇ ಒಂದು ಆ್ಯಕ್ಟ್ ನೋಡಿ, ಹಿಂದೂಗಳನ್ನು ಬಿಟ್ಟು ಅಂತ ಹೇಳಲಿಲ್ಲ. ಯಾವುದೇ ಒಂದು ಆ್ಯಕ್ಟ್ ನೋಡಿ, ಜಮ್ಮು ಆ್ಯಂಡ್ ಕಾಶ್ಮೀರವನ್ನು ಹೊರತುಪಡಿಸಿ ಅಂತೇಳಿ ಹಾಕ್ತಾರೆ ಬೇಕಾದರೆ. ಹಿಂದೂಗಳನ್ನು ಅಂತೇಳಿದರೆ ಹೊರತುಪಡಿಸಿ, ಜೈನರನ್ನು ಹೊರತುಪಡಿಸಿ ಯಾವುದೇ ಕಾನೂನು ಕಾಯ್ದೆಗಳಲ್ಲಿ ಇಲ್ಲ. ಅವರು ನಮ್ಮ ಪಾರ್ಟ್ ಆಫ್ the society, ಅವ್ರ ಪಾರ್ಟ್ ಆಫ್ the ಧರ್ಮ. ಹಾಗಾಗಿ ನಾವು ಅವರಿಗೆ ಅವರ ಕೈಯಲ್ಲಿ ಉಂಟು, ಇದು ಸರಿಯಲ್ಲ ಅಂತ ಹೇಳುವಂಥದ್ದು ಇದೆಲ್ಲ ಹೊಟ್ಟೆ ಕಿಚ್ಚಿನ ಮಾತು, ಇದು ಬೇರೆ ಏನೂ ಅಲ್ಲ. ಯಾಕೆಂತ ಹೇಳಿದರೆ ಇದನ್ನು ಒಡಿಬೇಕು ಅಂತ ಹೇಳುವ ಒಂದು ದೃಷ್ಟಿಯಿಂದ, ಧರ್ಮವನ್ನು ಒಡಿಬೇಕು ಅಂತ ಹೇಳುವ ದೃಷ್ಟಿಯಿಂದ ಈ ರೀತಿಯ ಅಸ್ತ್ರಗಳನ್ನು ಅವರು ಉಪಯೋಗ ಮಾಡ್ತಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ನಂಬೋರು ನಂಬ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ. ಆದರೆ ಯಾರಿಗೆ ಇದರ ಹಿನ್ನೆಲೆ ಗೊತ್ತೋ ಅವರು ಖಂಡಿತ ಇದು ಇಲ್ಲಿ ಒಳ್ಳೆ ರೀತಿಯಲ್ಲಿ ಆಗ್ತಿದೆ ಅಂತ ಹೇಳೋ ಒಂದು ಭಕ್ತಿ ಶ್ರದ್ಧೆಗಳು ಒಳ್ಳೆ ರೀತಿಯಲ್ಲಿ ನಡೀತಾ ಇದ್ದಾವೆ. ಆಚಾರ ವಿಚಾರಗಳು, ಇಲ್ಲಿಯ ಏನು ಕಾರ್ಯಕ್ರಮಗಳಿದ್ದಾವೆ, ಮ ನಡವಳಿ ಇರಲಿ ಅಥವಾ ಇಲ್ಲಿ ಜಾತ್ರೆಗಳಿರಲಿ, ರಥೋತ್ಸವ ಇರಲಿ, ದಿನನಿತ್ಯ ಆಗುವಂಥ ಪೂಜೆಗಳಿರಲಿ, ಚೂರು ಚಾಚು ಚಪ್ ತಪ್ಪದೆ ಇವತ್ತು ನಡೀತಾ ಇದೆ. ಆದರೆ ಇವರು ಹೇಳ್ತಾರಲ್ಲ, ಬೇರೆಯವರು ನಮ್ಮ ಕೈಗೆ ಕೊಟ್ಟು ನೋಡಿ ಅಂತ, ಇವರು ಹೇಳುವವರಿಗೆ ಒಂದು ಟಾಯ್ಲೆಟ್ ಕಟ್ಟುವ ಯೋಗ್ಯತೆ ಇಲ್ಲ. ಸಾರ್ವಜನಿಕ ಒಂದು ಟಾಯ್ಲೆಟ್ ಇವರು ಕಟ್ಟಿದರೆ ನಮಗೆ ಹೇಳಲಿ, ಇಂಥಲ್ಲಿ ನಾನು ಟಾಯ್ಲೆಟ್ ಕಟ್ಟಿಕೊಟ್ಟು ಒಬ್ಬ ವ್ಯಕ್ತಿಗೆ ನಾನು ಒಂದು ಟಾಯ್ಲೆಟ್ ಕಟ್ಟಿಕೊಟ್ಟೆ ಅಂತ ಹೇಳಿ ಮತ್ತೆ ಇವರು ಸಮಾಜ ಸೇವೆಗೆ ಬರಲಿ ಅಂತ ನಾನು ಹೇಳುವಂಥದ್ದು. ಇವರ ಇದರ ಹಿಂದೆ ಇರುವಂಥದ್ದು ದುಡ್ಡು ಮಾಡುವ ದಂಧೆ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅಂತ ಹೇಳುವಂಥದ್ದನ್ನು ನಮಗೆ ಭಾಳ ಚೆನ್ನಾಗಿ ಇತ್ತೀಚೆಗೆ ಒಬ್ಬರು ವಿಮರ್ಶೆ ಮಾಡಿದರು ಯೂಟ್ಯೂಬರ್. ಅದಕ್ಕೆ ಯಾಕೆ ಉತ್ತರ ಕೊಡೋದಿಲ್ಲ ಇವರು? ವರ್ಷಕ್ಕೆ ತಿಂಗಳಿಗೆ ನಲವತ್ತು ಲಕ್ಷದ ಮೇಲೆ ಒಬ್ಬರ ಅಕೌಂಟಿಗೆ ಬಂದು ಬೀಳ್ತದೆ ಅಮೌಂಟ್ ಅಂತ ಹೇಳಿದರೆ ಯಾಕೆ ಬರ್ತದೆ, ಎಲ್ಲಿಂದ ಬರ್ತದೆ, ಉತ್ತರ ಕೊಡಲಿ. ಒಬ್ಬರು ಇವತ್ತು ಮ ಒಂದು ಮನೆಗೆ ನಲವತ್ತು ಲಕ್ಷದ ಹೆಚ್ಚು ಮರಗಳನ್ನು ತರ್ತಾರೆ, ಅವರು ಅಲ್ಲಿ ಇದು ಮಾಡ್ತಾರೆ ಅಂದರೆ ಇದು ಹಿನ್ನೆಲೆ ಏನು, ಎಲ್ಲಿಂದ ದುಡ್ಡು ಬರ್ತದೆ ಅಂತ ಹೇಳೋದನ್ನು ವಿಚಾರ ಮಾಡಬೇಕಲ್ವಾ? ಕ್ಷೇತ್ರದ ಮೇಲೆ, ಕ್ಷೇತ್ರದಲ್ಲಿ ಡಬ್ಬಿಯ ದುಡ್ಡು ಅಲ್ಲಿ ಇದಿಲ್ಲ, ಕ್ಷೇತ್ರ ಮಾಡಿದಂಥ ಕೆಲಸಗಳೇನು? ಹೆಗ್ಡೆಯವರು ನನಗೆ ಗೊತ್ತಿದೆ ವೈಯಕ್ತಿಕವಾಗಿ, ಒಂದು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಇದು ದೇವರ ದುಡ್ಡು, ದೇವರ ದುಡ್ಡು, ಇದನ್ನು ನೀವು ಸರಿಯಾಗಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಹೇಳಿಕೊಡುವಂಥದ್ದು ಅವರು. ಹಾಗಾಗಿ ಧರ್ಮ ಅದರ ಬಗ್ಗೆ ಎರಡು ಮಾತಿಲ್ಲ, ಒಳ್ಳೆ ರೀತಿಯಲ್ಲಿ ಆಡಳಿತ ಇದೆ. ಯಾವುದೇ ರೀತಿಯಲ್ಲಿ ಹಿಂದೂ ಜೈನ ಅಂತ ಹೇಳುವಂಥ ಭೇದ ಭಾವವನ್ನು ನಾವು ಮಾಡೋದಿಲ್ಲ. ನಾವು ಹಿಂದೂಗಳು, ನಾವು ಜೈನರು, ಸಿಖ್ಖರು ಎಲ್ಲರೂ ನಾವು ಒಟ್ಟಿಗೆ ಇದ್ದೇವೆ. ಹಾಗಾಗಿ ನಾವು ಅವರೊಟ್ಟಿಗೆ, ಹೆಗ್ಡೆ ಅವರೊಟ್ಟಿಗೆ ಖಂಡಿತ ಇದ್ದೇವೆ. ಅದರ ಬೇರೆ ಡಿವೈಡ್ ಮಾಡುವಂಥದ್ದನ್ನು ಯಾರು ಮಾಡಬಾರ್ದು ಅಂತ ನಾನೊಂದು ಸಂದೇಶವನ್ನು ಕೊಡುವಂಥದ್ದು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.